ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 8ರ ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು ಅನ್ನೋ ಪಾಠದ ಅಭ್ಯಾಸ 8.4ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಹೆಡ್ಡಿಂಗು ಈ ದ್ವಿಪದೋಕ್ತಿಗಳನ್ನು ಗುಣಿಸಿ ಅಂತ. ಅದರಲ್ಲಿ ಒಂದನೇದು 2x + 5 ಮತ್ತು 4x + 3 ಅಂತ ಈಗ ಗುಣಿಸ್ಬೇಕು. ಸೊ ಗುಣಿಸ್ಲಿಕ್ಕೆ ಏನು ಮಾಡೋಣ, ನಾವು ಇದನ್ನು ಬರ್ಕೊಳ್ಳೋಣ. 2x + 5 into 4x + 3. ನೋಡಿ, ಈ ಒಂದು ಪದದಿಂದ ಇದನ್ನೊಂದ್ಸರಿ ಗುಣಿಸ್ಕೊಳ್ಳೋಣ, ನಂತರ 5ರಿಂದ ಇದನ್ನೊಂದ್ಸರಿ ಗುಣಿಸ್ಕೊಳ್ಳೋಣ. ಅಂದರೆ 2x into 4x minus 3, ಆಮೇಲೆ ಪ್ಲಸ್ ಇದೆ, ಪ್ಲಸ್ 5 ಇಂಟು ಹೌದಾ 4x minus 3. ಈಗ ಗುಣಿಸ್ಕೊಳ್ತಾ ಹೋಗೋಣ. ಡೈರೆಕ್ಟ್ ಮಾಡೋಣ. ನೋಡಿರಿ, 4 2 8 ಎಕ್ಸ್ ಸ್ಕ್ವಯರ್ ಕರೆಕ್ಟಾ, ಮೈನಸ್ ನೋಡಿ 2 3 6 ಎಕ್ಸ್ ಇದೆ, ಎಕ್ಸು ಇಲ್ಲಿ ಪ್ಲಸ್ 5 4 20 ಎಕ್ಸ್ ಮೈನಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ 5 3 15. ಈಗ ಸಜಾತಿ ಯಾವಾದರೂ ಇದ್ದರೆ ಕೂಡೋಣ, ಇಲ್ಲಾಂದರೆ ಹಾಗೆ ಇಟ್ಬಿಡೋಣ. ನೋಡಿ, 6x ಮತ್ತು 20x ಇದು ಸಜಾತಿ ಪದ, ಕಳಿಯೋಣ. 20ರಲ್ಲಿ 6 ಹೋದರೆ 14, ಎಂತ 14 ಪ್ಲಸ್ 14, ಯಾಕಂದರೆ ದೊಡ್ಡ ಸಂಖ್ಯೆ 20, ಅದಕ್ಕೆ ಅದಕ್ಕೆ ಪಕ್ಕ ಪ್ಲಸ್ ಇದೆ, ಹಂಗಾಗಿ 14x minus 15 ಇದರ ಉತ್ತರ. ಇನ್ನು ಎರಡನೇ ಲೆಕ್ಕ, y minus 8 ಮತ್ತು 3y minus 4. ಇದನ್ನ ಈಗ ಬರ್ಕೊಂಡೆ. ಈಗ ವೈನಿಂದ ಒಂದ್ಸರಿ ಇದನ್ನು ಬರ್ಕೊಳ್ಳೋಣ, ನಂತರ 8ರಿಂದ ಇದನ್ನು ಒಂದ್ಸರಿ ಬರ್ಕೊಳ್ಳೋಣ. ಅಲ್ಲಿಗೆ y into 3y minus 4 minus 8 into 3y minus 4. ಈಗ ಗುಣಿಸ್ತಾ ಹೋಗೋಣ. ನೋಡಿ, 3 ಇಲ್ಲಿ y into y y square, ಹೌದಾ, 4y ಕರೆಕ್ಟಾ. ಈಗ ಮೈನಸ್ 8 3 24 ವೈ, ನೋಡಿ ಇಲ್ಲೂ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್, ಹೌದಾ, 8 4 32. ಈಗ ಸಜಾತಿ ಪದ ಯಾವಾರಿದ್ದರೆ ಕೂಡೋದು ಕಳೆಯೋದು ಮಾಡ್ಬೋದು. ನೋಡಿ, ಇದು 4y ಮತ್ತು ಮೈನಸ್ 24y ಸಜಾತಿ ಪದ, ಏನು ಮಾಡಬೇಕು, ಕೂಡಬೇಕು. 24ಕ್ಕೆ 4 ಕೂಡಿದ್ರೆ 28y plus 32 ಇದರ ಉತ್ತರ. ಮೂರನೇ ಲೆಕ್ಕ, 2.5 L minus 0.5 M ಮತ್ತು 2.5 L plus 0.5 M.
ನೋಡಿ, ಈಗ ನಂತರ ಒಂದು ಸಮೀಕರಣ ಬರುತ್ತೆ, ನಿತ್ಯ ಸಮೀಕರಣ ಅಂತ. ಅದನ್ನು ನಂತರ ನಾವು ಮಾಡೋಣ. ಈಗ ನಾವು ಆ್ಯಸ್ ಯೂಶುವಲ್ ಗೊತ್ತಿರೋ ಹಾಗೆ ಗುಣಿಸ್ಕೊಳ್ತಾ ಹೋಗೋಣ. ಏನು ಮಾಡೋಣ, ಈ 2.5 ಎಲ್ಲಿಂದ ಇದನ್ನೊಂದ್ಸರಿ ಗುಣಿಸ್ಕೊಳ್ಳೋಣ, ಆಮೇಲೆ ಮೈನಸ್ 0.5 ಎಮ್ನಿಂದ ಇದನ್ನೊಂದ್ಸರಿ ಗುಣಿಸ್ಕೊಳ್ಳೋಣ. ಅಲ್ಲಿಗೆ 2.5 L into 2.5 L plus 0.5 M minus 0.5 M into 2.5 L plus 0.5 M. ಈಗ ಗುಣಿಸ್ಕೊಳ್ಳೋಣ. ನೋಡ್ರಿ, 25 25ಲೆ ಗೊತ್ತಿದೆ ಅನ್ಸುತ್ತೆ, ಈಸಿ ನಿಮಗೆ. 625 ಪಾಯಿಂಟ್ ಇಲ್ಲೊಂದು ಸಂಖ್ಯೆ ಇಲ್ಲೊಂದು ಸಂಖ್ಯೆ, ಅಲ್ಲಿ ಎರಡು ಸಂಖ್ಯೆ ಆದಮೇಲೆ ಅಂದರೆ 6.25 ಎಲ್ ಸ್ಕ್ವೇರ್ ಪ್ಲಸ್ ನೋಡಿ 25 ಐದಲೇ 25 ಐದಲೇ 125, ಹೌದಾ? ಪಾಯಿಂಟ್ ಒಂದು ಸಂಖ್ಯೆ ಆದಮೇಲಿದೆ, ಅಲ್ಲಿಗೆ ಪಾಯಿಂಟ್ ಎರಡು ಸಂಖ್ಯೆ ನೋಡಿ, ಇಲ್ಲೊಂದು ಸಂಖ್ಯೆ ಇಲ್ಲೊಂದು ಸಂಖ್ಯೆ, ಹೌದಾ? ಅಲ್ಲಿಗೆ 1.5 ಎಲ್ ಎಮ್. ಏನು ಎಲ್ ಎಮ್ ಕಾರಣ ನೋಡಿ, ಇಲ್ಲಿ ಎಲ್ ಇದೆ, ಇಲ್ಲಿ ಎಮ್ ಇದೆ, ಕರೆಕ್ಟಾ? ನೆಕ್ಸ್ಟ್ ಅದೇ ರೀತಿ ನೋಡಿ, 5 ಅಂದರೆ 25 ಐದಲೇ 125 ಎಮ್ ಎಲ್ ಪಾಯಿಂಟ್ ಇಲ್ಲೊಂದು ಸಂಖ್ಯೆ ಇಲ್ಲೊಂದು ಸಂಖ್ಯೆ ಎರಡು ಸಂಖ್ಯೆ ಅಂದರೆ 1.25. ನಂತರ ಮೈನಸ್ ಇದೆ ಇಲ್ಲಿ, ಮೈನಸ್ ಇಂಟು ಪ್ಲಸ್ ಮೈನಸ್, ಕರೆಕ್ಟಾ? 5 ಐದಲೇ 25 ಪಾಯಿಂಟ್ ಇಲ್ಲೊಂದು ಸಂಖ್ಯೆ ಇಲ್ಲೊಂದು ಸಂಖ್ಯೆ ಎರಡು ಸಂಖ್ಯೆ ಆದಮೇಲೆ ಅಲ್ಲಿಗೆ 0.25 ಎಮ್ ಸ್ಕ್ವಯರ್ ಆಗತ್ತೆ. ಈಗ ಸಜಾತಿ ಪದಗಳು ಯಾವಾರಿದ್ದರೆ ನಾವೇನು ಮಾಡೋಣ, ಕೊಡ್ತಾ ಹೋಗೋಣ. 6.25 ಎಲ್ ಸ್ಕ್ವಯರ್, ಹೌದಾ? ನೋಡಿ, ಇದು ಏನು 1.25 ಎಲ್ ಎಮ್ ಮೈನಸ್ 1.25 ಎಲ್ ಎಮ್ ಅಥವಾ ಎಮ್ ಎನ್ ಎರಡು ಸರಿ, ಹೌದಾ? ಅಲ್ಲಿಗೆ ಏನಾಗುತ್ತೆ ನೋಡಿ, ಇದು ಪ್ಲಸ್ ಇದೆ, ಇದು ಮೈನಸ್ ಇದೆ, ಕ್ಯಾನ್ಸಲ್ ಆಗುತ್ತೆ, ಹೌದಾ? ಆಗ ಉಳಿಯೋದೇನು 6.25 ಎಲ್ ಸ್ಕ್ವಯರ್ ಮೈನಸ್ 0.25 ಎಮ್ ಸ್ಕ್ವಯರ್ ಅಂತ. ಇದು ಒಂದು ಸೂತ್ರ ಬರುತ್ತೆ, ಆ ಸೂತ್ರದ ಪ್ರಕಾರ ಈಸಿಯಾಗಿ ಮಾಡ್ಬೋದು, ನಂತರ ಹೇಳ್ತೀನಿ ನಾನು. ನಾಲ್ಕನೇ ಲೆಕ್ಕ, ಎ ಪ್ಲಸ್ 3 ಬಿ ಮತ್ತು ಎಕ್ಸ್ ಪ್ಲಸ್ 5. ಎ ಇಂದ ಇದನ್ನೊಂದ್ಸರಿ ಗುಣಿಸ್ಕೊಳ್ಳೋಣ, ನಂತರ 3 ಬಿಯಿಂದ ಇದನ್ನೊಂದ್ಸರಿ ಗುಣಿಸ್ಕೊಳ್ಳೋಣ. ಈಗ ಎನಿಂದ ಎಕ್ಸ್ ಪ್ಲಸ್ 5, ಅದೇ ರೀತಿ 3 ಬಿಯಿಂದ ಪ್ಲಸ್ 3 ಬಿ ಎಕ್ಸ್ ಪ್ಲಸ್ 5. ಈಗ ಗುಣಿಸ್ಕೊಳ್ಳೋಣ. X into A X A, 5 into A 5 A. ಈಗ 3ರಿಂದ 3 ಎಕ್ಸ್ ಬಿ, 5 ಮೂರಲೆ 15 ಬಿ, ಹೌದಾ? ಈಗ ಯಾವಾರು ಸಜಾತಿ ಪದ ಇದಾವ ನಾವು ಮಾಡ್ತಾ ಹೋಗ್ಲಿಕ್ಕೆ? ಸಜಾತಿ ಪದ ಯಾವುದೂ ಇಲ್ಲ, ಎಲ್ಲ ವಿಜಾತಿ ಪದನೇ. ಹಾಗಾಗಿ ನೀವು ಹೇಳ್ಬೋದು ಇಲ್ಲಿ ಎ ಇದೆ ಎ ಇದೆ ಅಂತ, ಆದರೆ ಇದು ನೋಡ್ರಿ ಎಕ್ಸ್ ಎ ಇದೆ, ಹಾಗಾಗಿ ಇದು ವಿಜಾತಿ ಪದನೇ. ಇದು ಇಷ್ಟೇ ಉತ್ತರ.
ಐದನೇ ಲೆಕ್ಕ, 2 PQ plus 3 Q square ಮತ್ತು 3 PQ minus 2 Q square ಗುಣಿಸ್ಕೊಳ್ತಾ ಹೋಗೋಣ. 2 ಇದರಿಂದ ಒಂದು ಸರಿ, ಇದರಿಂದ ಒಂದು ಸರಿ. 2 PQ into 3 PQ minus 2 Q square plus 3 Q square into 3 PQ minus 2 Q square. ಈಗ ಎರಡರಿಂದ ಗುಣಿಸ್ತೀನಿ. 2 ಮೂರಲೆ 6, ಪಿ ಅನ್ನೋದು ಪಿ ಸ್ಕ್ವೇರ್ ಆಗುತ್ತೆ, ಕ್ಯೂ ಕ್ಯೂ ಸ್ಕ್ವೇರ್, ಇಲ್ಲೊಂದು ಪಿ, ಇಲ್ಲೊಂದು ಪಿ, ಇಲ್ಲೊಂದು ಕ್ಯೂ, ಇಲ್ಲೊಂದು ಕ್ಯೂ, ಹೌದಾ? ನಂತರ ಎರಡೆರಡಲೆ ನಾಲ್ಕು, ಪಿ ಅನ್ನೋದು ಒಂದೇ ಇದೆ. ನಂತರ ಕ್ಯೂ ಅನ್ನೋದು ಇಲ್ಲಿ ಒಂದಿದೆ, ಇಲ್ಲಿ ಎರಡಿದೆ, ಇಲ್ಲಿ ಪಿ ಕ್ಯೂಬ್ ಆಯಿತು. ಪ್ಲಸ್ ನೋಡಿ ಮೂರು ಮೂರಲೆ ಒಂಬತ್ತು, ಪಿ ಕ್ಯೂ ಅನ್ನೋ ಇಲ್ಲಿ ಎರಡಿದೆ, ಇಲ್ಲೊಂದಿದೆ, ಇಲ್ಲಿ ಪಿ ಕ್ಯೂಬ್ ಆಯಿತು, ಹೌದಾ? Next plus into minus minus, ಎರಡು ಮೂರಲೆ ಆರು. ನೋಡಿರಿ ಇಲ್ಲಿ ಕ್ಯೂ ಅನ್ನೋ ಎರಡಿದೆ, ಇಲ್ಲಿ ಎರಡಿದೆ, ಇಲ್ಲಿ ಕ್ಯೂ ಘಾತ ನಾಲ್ಕಾಗುತ್ತೆ. ಈಗ ಸಜಾತಿ ಇರ್ತಕ್ಕಂಥ ವ್ಯವಹಾರ ಇದ್ದರೆ ನಾವು ಮಾಡ್ತಾ ಹೋಗ್ಬೋದು, ಕೂಡೋದು ಕಳೆಯೋದು ಮಾಡ್ಬೋದು. ಇದು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್ ಇದೆ. ಇಲ್ಲಿ ನೋಡ್ರಿ ಇಲ್ಲಿ ಪಿ ಕ್ಯೂಬ್ ಇದೆ, ಇಲ್ಲಿ ಪಿ ಕ್ಯೂಬ್ ಇದೆ. ಅಂದರೆ ಇಲ್ಲಿ ಮೈನಸ್ ಇದೆ, ಈ ಕಡೆ ಪ್ಲಸ್ ಇದೆ, ಅಂದರೆ ಏನು ಮಾಡಬೇಕು? ಕಳಿಬೇಕು. ಇದನ್ನು ಹಾಗೆ ಬರ್ಕೊಳ್ತೀನಿ. ನೋಡಿರಿ ಒಂಬತ್ತರಲ್ಲಿ ನಾಲ್ಕು ಆದರೆ ಐದು, ಎಂಥ ಐದು? ಪ್ಲಸ್ ಐದು, ಯಾಕಂದರೆ ದೊಡ್ಡ ಸಂಖ್ಯೆ 9, ಅದ್ರ ಪಕ್ಕ ಪ್ಲಸ್ ಇದೆ. ಪ್ಲಸ್ 5 PQ cube minus 6 Q ಘಾತ 4, ಸರಿನಾ ಇದ್ರ ಉತ್ತರ? ಅದೇ ರೀತಿ ಆರನೇ ಲೆಕ್ಕ, 3/4 ಎ ಸ್ಕ್ವಯರ್ ಪ್ಲಸ್ 3 ಬಿ ಸ್ಕ್ವಯರ್ bracket ನೋಡಿ 4 ಹೊರಗಿದೆ, ಇಂಟು 4 ಎ ಸ್ಕ್ವಯರ್ ಮೈನಸ್ 2/3 ಬಿ ಸ್ಕ್ವಯರ್. ಈಗ ನೋಡಿ 4ರಿಂದ ಇದನ್ನು ಕಂಪ್ಲೀಟಾಗಿ ಗುಣಿಸ್ಬಿಡೋಣ ನಾವು ಒಂದ್ಸರಿ, ಹೌದಾ? 4ರಿಂದ ಕಂಪ್ಲೀಟಾಗಿ ಇದನ್ನು ಗುಣಿಸ್ಬಿಡೋಣ. ಗುಣಿಸ್ತೀನಿ. 4 ಇಂಟು ಎ 4 ಎ ಸ್ಕ್ವಯರ್ ಅಲ್ವಾ, ಮೈನಸ್ ನೋಡಿ ನಾಲ್ಕೆರಡಲೆ ಎಂಟು ಬೈ ಮೂರು ಬಿ ಸ್ಕ್ವೇರ್, ಕರೆಕ್ಟಾಗಿ ಗುಣಿಸ್ದೆ. ಈಗ ಇದರಿಂದ ಇದನ್ನೊಂದು ಸರಿ ಗುಣಿಸ್ಕೊಳ್ಳೋಣ, ಇದರಿಂದ ಇದನ್ನೊಂದು ಸರಿ ಗುಣಿಸ್ಕೊಳ್ಳೋಣ. 3/4 ಎ ಸ್ಕ್ವಯರ್ ಇಂಟು 4 ಎ ಸ್ಕ್ವಯರ್ ಮೈನಸ್ 8/3 ಬಿ ಸ್ಕ್ವಯರ್, ಹೌದಾ? ನಂತರ ಪ್ಲಸ್ 3 ಬಿ ಸ್ಕ್ವಯರ್ ಇಂಟು 4 ಎ ಸ್ಕ್ವಯರ್ ಮೈನಸ್ 8/3 ಬಿ ಸ್ಕ್ವಯರ್. ಈಗ ಗುಣಿಸ್ಕೊಳ್ಳೋಣ ನೋಡಿ, 3/4 ಎ ಸ್ಕ್ವಯರ್, ಹೌದಾ, ಇಂಟು ಅಂದರೆ ನಾನು ಹೇಳ್ತಾ ಇರೋದು 4 ಇಲ್ಲಿ ಡೈರೆಕ್ಟ್ ಮಾಡೋಣ. ನಾಲ್ಕು ಮೂರಲೆ ಹನ್ನೆರಡು, ನೋಡಿ ನಾಲ್ಕು ಮೂರಲೆ ಹನ್ನೆರಡು, ಎ ಸ್ಕ್ವಯರ್ ಇಲ್ಲೊಂದಿದೆ ಇಲ್ಲೊಂದಿದೆ, ಅಲ್ಲಿಗೆ ಎ ಘಾತ 4, ಕರೆಕ್ಟಾ? ಮೈನಸ್ ನೋಡಿರಿ ಮೂರು ಎಂಟ್ಲೆ 24, ಬೈ 3, ಇಲ್ಲಿ 4 ಇದೆ, ಇಲ್ಲಿ 3 ಇದೆ, ಅಲ್ಲಿಗೆ 4 ಮೂರಲೆ 12, ಕರೆಕ್ಟಾ? ನಂತರ ನೋಡಿ ಇಲ್ಲಿ ಎ ಸ್ಕ್ವೇರ್ ಇದೆ, ಇಲ್ಲಿ ಬಿ ಸ್ಕ್ವೇರ್ ಇದೆ, ಎ ಸ್ಕ್ವೇರ್ ಬಿ ಸ್ಕ್ವೇರ್, ಕರೆಕ್ಟಾ? ಇದು ಮುಗೀತು. ಈಗ ಇದು ನೋಡಿ 4 ಮೂರಲೆ 12, ಬಿ ಸ್ಕ್ವೇರ್ ಎ ಸ್ಕ್ವೇರ್ ಅಥವಾ ಎ ಸ್ಕ್ವೇರ್ ಬಿ ಸ್ಕ್ವೇರ್. ನಂತರ ಮೈನಸ್ ಇದೆ, 8 ಮೂರಲೆ 24 ಬೈ 3, ಇಲ್ಲಿ ಬಿ ಸ್ಕ್ವೇರ್ ಇದೆ, ಇಲ್ಲಿ ಬಿ ಸ್ಕ್ವೇರ್ ಇದೆ, ಇಲ್ಲಿ ಬಿ ಘಾತ 4. ಈಗ ಮುಂದಿನ ಸ್ಟೆಪ್ ಏನು ನೋಡ್ರಿ, ಈ 4ರಿಂದ ನಾವು 12ನ್ನು ಏನು ಮಾಡ್ಬೋದು, ಭಾಗಿಸ್ಬೋದಾ? ಅಲ್ಲಿಗೆ 4 4 ಅಂದರೆ 4 ಮೂರಲೆ, ಅಲ್ಲಿಗೆ 3 ಎ ಘಾತ 4 ಆಗುತ್ತೆ ಇದು. ನಂತರ ಮೈನಸ್ ನೋಡ್ರಿ, 12 ಅಂದರೆ 12 ಎರಡಲೆ, ಅಲ್ಲಿಗೆ 2 ಎ ಸ್ಕ್ವೇರ್ ಬಿ ಸ್ಕ್ವೇರ್ ಆಗುತ್ತೆ. ಇನ್ನು ಇದು 12 ಬಿ ಸ್ಕ್ವೇರ್ ಎ ಸ್ಕ್ವೇರ್ ಹಾಗೆ ಇರುತ್ತೆ. ಇದು ನೋಡ್ರಿ 3 ಅಂದರೆ 3 ಎಂಟ್ಲೆ ಅಲ್ಲ, 8 ಬಿ ಘಾತ 4. ಈಗ ಮುಂದಿನ ಸ್ಟೆಪ್ ಏನು ಅಂದರೆ ಇದು ಸಜಾತಿ ಪದ ಇದೆ ನೋಡ್ರಿ ಇವೆರಡು, ಹೌದಾ? 12 B square A square minus 2 A square B square ಅಂದರೆ 12ರಲ್ಲಿ 2 ಕಳಿಯೋಣ 10 ಬರುತ್ತೆ ಅಂತ, 10 ಪ್ಲಸ್ 10, ಅಲ್ಲಿಗೆ ಕೊನೆಯದಾಗಿ 3 ಎ ಘಾತ 4, ಇದು 3 ಇದು ಪ್ಲಸ್ 10 ಎ ಸ್ಕ್ವೇರ್ ಬಿ ಸ್ಕ್ವೇರ್, ಹೌದಾ, ಮೈನಸ್ 8 ಬಿ ಘಾತ 4 ಇದರ ಉತ್ತರ. ಎರಡನೇ ಮೇನೀಗ ಗುಣಲಬ್ಧ ಕಂಡುಹಿಡಿಯಿರಿ. ಸೇಮ್ ಅದೇ ರೀತಿಯೇ ಇದು, ಏನು ವ್ಯತ್ಯಾಸ ಇಲ್ಲ, ಅದೇ ರೀತಿಯೇ ಇದು. ಆಗಲೇ ಹೆಂಗೆ ಮಾಡ್ತಿದ್ವಾ ಇದನ್ನು ಅದೇ ರೀತಿ ಮಾಡೋಣ. 5ರಿಂದ ಇದನ್ನೊಂದು ಸರಿ, ಮೈನಸ್ 2 ಎಕ್ಸ್ನಿಂದ ಇದನ್ನೊಂದು ಸರಿ, ಅಲ್ಲಿಗೆ 5 3 ಪ್ಲಸ್ ಎಕ್ಸ್ ಮೈನಸ್ 2 ಎಕ್ಸ್ ಇಂಟು 3 plus X. ಈಗ ನೋಡಿ 5 ಮೂರಲೆ 15 ಪ್ಲಸ್ 5 ಎಕ್ಸ್ ಮೈನಸ್ ನೋಡಿ 3 6 ಎಕ್ಸ್ ಅದ ಮೈನಸ್ 2 ಎಕ್ಸ್ ಸ್ಕ್ವೇರ್. ಈಗ ಸಜಾತಿ ಪದಗಳೆಲ್ಲರಿದ್ದರೆ ನಾವು ಕೂಡ್ಬೋದು ಅಥವಾ ಕಳಿಬೋದು. 15 ನೋಡ್ರಿ, 6ರಲ್ಲಿ 5 ಹೋದರೆ 1, ಎಂಥ 1, ಮೈನಸ್ 1 ಎಕ್ಸ್ ಮೈನಸ್ 2 ಎಕ್ಸ್ ಸ್ಕ್ವೇರ್. ಇದು ಇದರ ಉತ್ತರ, 15 ಮೈನಸ್ ಎಕ್ಸ್ ಮೈನಸ್ 2 ಎಕ್ಸ್ ಸ್ಕ್ವೇರ್. ಅದೇ ರೀತಿ ಎರಡನೇ ಲೆಕ್ಕ, ಎಕ್ಸ್ನಿಂದ ಇದನ್ನೊಂದು ಸರಿ, 7ನ್ನು ಇದರಿಂದ ಒಂದು ಸರಿ, ಅಲ್ಲಿಗೆ ಎಕ್ಸ್ ಇಂಟು 7 ಎಕ್ಸ್ ಮೈನಸ್ ವೈ ಪ್ಲಸ್ 7 Y into 7 X minus Y. ಈಗ 7 X square minus X Y plus 7 7 49 X Y plus into minus minus 7 Y ಘಾತ 2. ಈಗ ನೋಡಿ ಸಜಾತಿ ಪದ ಇದಾವೆ ಇದು, 7 ಎಕ್ಸ್ ಸ್ಕ್ವೇರ್ 49ರಲ್ಲಿ 1, ಇಲ್ಲೇನಿಲ್ಲ ಅಂದರೆ 1 ಕಳೆಯೋಣ, ಅಲ್ಲಿಗೆ ಎಷ್ಟಾಯಿತು, 48 ಎಕ್ಸ್ ವೈ ಮೈನಸ್ 7 ವೈ ಸ್ಕ್ವೇರ್ ಇದರ ಉತ್ತರ. ಮೂರನೇ ಲೆಕ್ಕ, ಬಿ ಎ ಸ್ಕ್ವೇರ್ನಿಂದ ಇದನ್ನೊಂದು ಸರಿ ಎ ಪ್ಲಸ್ ಬಿ ಸ್ಕ್ವೇರ್, ಅದೇ ರೀತಿ ಬಿಯಿಂದ ಎ ಪ್ಲಸ್ ಬಿ ಸ್ಕ್ವೇರ್. ಹಿಂಗೆ ಮಾಡ್ತಾ ಹೋಗೋಣ.
ನೋಡಿ, ಎ ಸ್ಕ್ವೇರ್ ಇಲ್ಲಿ ಎ ಇದೆ, ಅಲ್ಲಿ ಎ ಘಾತ 3 plus A square B square, ನಂತರ ಇಲ್ಲಿ A into B A B ಅಥವಾ ಬಿ ಎ, ನಂತರ B into B B cube. ಇಲ್ಲಿ ಯಾವಾರು ಸಜಾತಿ ಪದ ಇದ್ದಾವ? ಯಾವುದೂ ಇಲ್ಲ, ಹಾಗಾಗಿ ಇದಿಷ್ಟೇ ಉತ್ತರ. ನಾಲ್ಕನೇದು ಪಿ ಸ್ಕ್ವೇರಿಂದ ಇದನ್ನೊಂದು ಸರಿ ಗುಣಿಸ್ಕೊಂಬಿಡೋಣ. P square 2 P minus plus Q minus Q square into 2 P plus Q. ಈಗ ನೋಡಿ, ಎರಡು ಅಂದರೆ 2 ಪಿ ಸ್ಕ್ವೇರ್ ಇಲ್ಲಿ ಪಿ, ಅಲ್ಲಿ ಪಿ ಘಾತ 3 ಮೈನಸ್ ಮೈನಸ್ ಪ್ಲಸ್ ಇದು ಪ್ಲಸ್ ಇದು plus P into P square Q, ಕರೆಕ್ಟಾ? ಮೈನಸ್ ನೋಡಿ ಇಲ್ಲಿ ಎರಡಿದೆ, ಎರಡು ಅಂದರೆ ಎರಡು, ನಂತರ ಪಿ ಕ್ಯೂ ಘಾತ 2 ಅಥವಾ ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್, ನಂತರ ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, plus into minus minus Q square ಇದೆ, ಇಲ್ಲಿ ಕ್ಯೂ ಇದೆ, ಇಲ್ಲಿ ಕ್ಯೂ ಘಾತ 3. ಈಗ ಸಜಾತಿ ಪದ ಯಾವ ಇದ್ದರೆ ನಾವೇನು ಮಾಡ್ಬೋದು, ಕೂಡೋದು ಕಳೆಯೋದು ಮಾಡ್ಬೋದು. ನೋಡಿ, ಇದು ಒಂದು ಸಜಾತಿ ಪದ ಆಗುತ್ತೆ, 2 ಪಿ ಕ್ಯೂಬ್. ಇಲ್ಲಿ ನೋಡಿರಿ, 2 ಪಿ ಕ್ಯೂ ಸ್ಕ್ವೇರ್ ಇದೆ, ಆದರೆ ಇಲ್ಲಿ ಪಿ ಸ್ಕ್ವೇರ್ ಕ್ಯೂ ಇದೆ, ಅಂದರೆ ಇದು ವಿಜಾತಿ ಪದ, ಅಂದರೆ ಏನು ಮಾಡೋಕ್ಕೆ ಬರಲ್ಲ, ಇಷ್ಟೇ ಇದು, ಅರ್ಥ ಆಯ್ತಾ? ಹಾಗಾಗಿ ಇಷ್ಟೇ ಉತ್ತರ ಇದು. ಆ ಮೂರನೇ ಹೆಡ್ಡಿಂಗು ಸಂಕ್ಷೇಪಿಸಿ ಅಂತ. ಇದು ಅಷ್ಟೇ, ನಾವೇನು ಮಾಡಬೇಕು, ದ್ವಿಪದೋಕ್ತಿಗಳನ್ನು ಗುಣಿಸ್ಬಿಟ್ಟು ನಂತರ 25ನ್ನು ಅದಕ್ಕೆ ಕೂಡೋದು ಕಳೆಯೋದು ಏನಿರುತ್ತೆ ಅದು ಮಾಡ್ತಾ ಹೋಗೋಣ. ಫಸ್ಟ್ ನಾವು ಇವನ್ನೇನು ಮಾಡೋಣ, ಇದನ್ನು ಗುಣಿಸ್ಕೊಂಬಿಡೋಣ. ಎಕ್ಸ್ ಸ್ಕ್ವೇರಿಂದ ಎಕ್ಸ್ ಪ್ಲಸ್ 5 ಮೈನಸ್ 5ರಿಂದ ಎಕ್ಸ್ ಪ್ಲಸ್ 5, ಇದು ಹಾಗೆ ಬರ್ಕೊಳೋಣ, ಬಿಡೋದು ಬೇಡ, ಹಾಗೆ ಬರ್ಕೋಬೇಕಿದು. ಈಗ ನೋಡಿ, ಎಕ್ಸ್ ಸ್ಕ್ವೇರ್ ಇಲ್ಲಿ ಎಕ್ಸ್ ಇದೆ, ಎಕ್ಸ್ ಕ್ಯೂಬ್, ನಂತರ 5 ಎಕ್ಸ್ ಸ್ಕ್ವೇರ್ ಇಲ್ಲಿ minus 5 X plus into minus minus 5 ಐದಲೇ 25, ನಂತರ ಈ ಪ್ಲಸ್ 25ನ್ನು ಈಗ ಬರ್ಕೊಳೋಣ. ನೋಡಿರಿ, ಇಲ್ಲಿ ಪ್ಲಸ್ 25 ಮೈನಸ್ 25 ಇದೆಯಾ, ಕ್ಯಾನ್ಸಲ್ ಆಯಿತು. ಈಗ ಉಳಿದಿರ್ತಕ್ಕಂಥದ್ದೇನು, ಎಕ್ಸ್ ಕ್ಯೂಬ್ ಪ್ಲಸ್ 5 ಎಕ್ಸ್ ಸ್ಕ್ವೇರ್ minus 5 X ಇದೆ, ಇದರ ಉತ್ತರ. ಎರಡನೇದು ಸೇಮ್, ಇದನ್ನು ಅದೇ ರೀತಿ ಎ ಸ್ಕ್ವೇರ್ನಿಂದ ಇದನ್ನೊಂದು ಸರಿ ಫಸ್ಟ್ ಬರ್ಕೊಂಬಿಡೋಣ. ಬಿ ಕ್ಯೂಬ್ ಪ್ಲಸ್ 3 ಪ್ಲಸ್ 5ರಿಂದ ಬಿ ಕ್ಯೂಬ್ ಪ್ಲಸ್ 3 ಪ್ಲಸ್ 5. ಈಗ ನೋಡಿ, ಎ ಸ್ಕ್ವೇರ್ ಬಿ ಕ್ಯೂಬ್ ಉಳಿತು, ಇಲ್ಲಿ ಎ ಸ್ಕ್ವೇರ್ 3 ಅಥವಾ 3 ಎ ಸ್ಕ್ವೇರ್, ಇಲ್ಲಿ 5 ಬಿ ಕ್ಯೂಬ್, ಕರೆಕ್ಟಾ? ಪ್ಲಸ್ 5 ಮೂರಲೆ 15, ಇಲ್ಲಿ ನಂತರ ಇದು 5 ಏನಿದೆ ಇದೆ ಹಾಗೆ ಬರ್ಕೊಳ್ಳೋಣ. ಈಗ ಉಳಿತಕ್ಕಂಥದ್ದು ಎ ಸ್ಕ್ವೇರ್ ಬಿ ಕ್ಯೂಬ್, ಇಲ್ಲಿ 3 ಎ ಸ್ಕ್ವೇರ್, ಇಲ್ಲಿ 5 ಬಿ ಕ್ಯೂಬ್, ಇಲ್ಲಿ 15, ಇಲ್ಲಿ 5 ಇದೆ, ಅಲ್ಲಿಗೆ ಎಷ್ಟಾಯಿತು, 20 ಆಯಿತು. ಕೊಡ್ಬೋದಲ್ವಾ? ಸೊ ಅಲ್ಲಿಗೇನು A square B cube plus 3 A square plus 5 B cube plus 20 ಉತ್ತರ.
ಮೂರನೇ ಲೆಕ್ಕ, T into T square minus S plus S square into T square minus S. ಈಗ ಟಿಯಿಂದ ಇದು ಮಾಡೋಣ. T into T square T cube minus T S plus ನೋಡಿ ಎಸ್ ಸ್ಕ್ವೇರ್ ಟಿ ಸ್ಕ್ವೇರ್ ಉಳೀತು. ಇದು ಗುಣಿಸಿದ್ರೆ ಇಲ್ಲಿ plus into minus minus S cube. ಇಲ್ಲಿ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯನಾ ಅಂದರೆ ಎಲ್ಲ ವಿಜಾತಿ ಪದಗಳು ಇದ್ದಾವೆ, ಏನು ಮಾಡ್ಲಿಕ್ಕೆ ಬರಲ್ಲ. ಹಂಗಾಗಿ ಇದರ ಉತ್ತರ ಇಷ್ಟೆ. ಈಗ ನಾಲ್ಕನೇ ಲೆಕ್ಕ. ಈಗ ಇವೆರಡನ್ನು ಗುಣಿಸ್ಕೊಳ್ಳೋಣ, ಇವೆರಡನ್ನು ಗುಣಿಸ್ಕೊಳ್ಳೋಣ, ನಂತರ ಇದರಿಂದ ಎ ಎರಡರಿಂದ ಇದನ್ನು ಗುಣಿಸ್ಕೊಳ್ಳೋಣ. ಈಗ ಎ ಇಂದ ಏನು ಮಾಡೋಣ, ಸಿ ಮೈನಸ್ ಡಿ ಬರ್ಕೊಳ್ಳೋಣ. ನಂತರ ಬಿ ಇಂದ ಎಗೇನ್ ಸಿ ಮೈನಸ್ ಡಿ ಬರ್ಕೊಳ್ಳೋಣ. ನಂತರ ಇ ಎ ಇಂದ ಸಿ ಪ್ಲಸ್ ಡಿ ಬರ್ಕೊಳ್ಳೋಣ. ನಂತರ ಈ ಮೈನಸ್ ಬಿ ಇಂದ ಸಿ ಪ್ಲಸ್ ಡಿ ಬರ್ಕೊಳ್ಳೋಣ. ನಂತರ ಇವಾಗ ಗುಣಿಸ್ಕೊಳ್ಳೋಣ. 2 ಇಂಟು ಸಿ 2 A C, 2 into B D 2 B D. ಈಗ ಎ ಇಂದ ಗುಣಿಸ್ಕೊಳ್ತೀನಿ. A into C A C minus A into D A D minus A D, next plus B into C B C, next minus B into D B D, next plus 2 A into C A C, next plus into plus plus A into D A D. ಕರೆಕ್ಟಾ? ಈಗ ಮೈನಸ್ಸಿಂದ ಅಂದರೆ ಮೈನಸ್ ಬಿ ಇಂದ B into C B C minus B into D B D, ಇಲ್ಲಿ ಪ್ಲಸ್ 2 ಎ ಸಿ ಪ್ಲಸ್ 2 ಬಿ ಡಿ. ಈಗ ಸಜಾತಿ ಚಿಹ್ನೆ ಒಂದು ಕಡೆ ಬರ್ಕೊಳ್ಳೋಣ. ನೋಡಿರಿ, ಎ ಸಿ ಅನ್ನೋದು ಇಲ್ಲೊಂದಿದೆ, ಮತ್ತು ಎ ಸಿ ಅನ್ನೋದು ಎಲ್ಲಿದೆ? ಇಲ್ಲೊಂದಿದೆ ನೋಡಿರಿ. ಚಿಹ್ನೆ ಸಮೇತ ಬರ್ಕೊಳ್ಳೋಣ. ನಂತರ ಮೈನಸ್ ಎ ಡಿ ಅನ್ನೋದಿದೆ. ನೆಕ್ಸ್ಟ್ ಮೈನಸ್ ಎ ಡಿ ಅನ್ನೋದು ಎಲ್ಲಿದೆ ನೋಡಿರಿ, ಇಲ್ಲಿ ಪ್ಲಸ್ ಎ ಡಿ ಅನ್ನೋದಿದೆ. ಹಂಗಾಗಿ ಪ್ಲಸ್ ಎ ಡಿ ಅನ್ನೋದು ಬರ್ಕೊಂಡೆ, ಕರೆಕ್ಟಾ? ನೆಕ್ಸ್ಟ್ ಬಿ ಸಿ ಅನ್ನೋದಿದೆ, ಬಿ ಸಿ ಅನ್ನೋದು ಬರ್ಕೊಂಡೆ. ನಂತರ ಬಿ ಸಿ ಅನ್ನೋದು ಎಲ್ಲಿದೆ ನೋಡಿರಿ, ಇಲ್ಲಿದೆ ಮೈನಸ್ ಬಿ ಸಿ. ಅಲ್ಲಿಗೆ ಏನಾಯಿತು? ಎ ಡಿ ಅನ್ನೋದಾಯಿತು, ಕರೆಕ್ಟಾ? ಇದು ಬಿ ಸಿ ಅನ್ನೋದು ಆಯಿತು. ಈಗ ಬಿ ಡಿ ಅನ್ನೋದು ಬರ್ಕೊಳ್ತಾ ಇದ್ದೀನಿ, ಮೈನಸ್ ಬಿ ಡಿ. ಬಿ ಡಿ ಅನ್ನೋದು ಎಲ್ಲಿದೆ? ಇಲ್ಲಿದೆ ನೋಡಿರಿ, ಮೈನಸ್ ಬಿ ಡಿ, ಕರೆಕ್ಟಾ? ಅಲ್ಲಿಗೆ ಎಲ್ಲ ಮುಗಿದ್ವು. ಇದು ಪ್ಲಸ್ 2 ಎ ಸಿ ಪ್ಲಸ್ 2 ಬಿ ಡಿ. ನೋಡಿ, ಇಲ್ಲಿ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ, ಅಲ್ಲಿಗೆ 2 ಎ ಸಿ ಆಯಿತು. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಕ್ಯಾನ್ಸಲ್ಲ. ಇಲ್ಲೂ ಅಷ್ಟೇ ಪ್ಲಸ್ ಇದೆ, ಮೈನಸ್ ಇದೆ, ಕ್ಯಾನ್ಸಲ್ಲ. ನಂತರ ಇಲ್ಲಿ minus B D minus B D, ಅಲ್ಲಿಗೆ ಮೈನಸ್ 2 ಬಿ ಡಿ ಆಯಿತು. ಅಲ್ಲಿಗೆ ಇದು ಪ್ಲಸ್ 2 ಎ ಸಿ ಪ್ಲಸ್ 2 ಬಿ ಡಿ. ಈಗ ನೋಡಿರಿ, ಇಲ್ಲಿ 2 ಎ ಸಿ ಇದೆ, ಇಲ್ಲೂ 2 ಎ ಸಿ ಇದೆ, ಅಂದರೆ ಪ್ಲಸ್ 2 ಎ ಸಿ ಇದೆ. ಅಲ್ಲಿಗೆ ಏನಾಗುತ್ತಪ್ಪ, ಇದು 4 ಎ ಸಿ ಆಯಿತು. ಇಲ್ಲಿ ಮೈನಸ್ 2 ಬಿ ಡಿ, ಇಲ್ಲಿ ಪ್ಲಸ್ 2 ಬಿ ಡಿ ಇದೆ, ಕ್ಯಾನ್ಸಲ್ ಆಯಿತು. ಅಲ್ಲಿಗೆ ಉಳಿಯೋದು ಪ್ಲಸ್ 4 ಎ ಸಿ ಉಳೀತು.
ಮುಂದಿನ ಲೆಕ್ಕ ಎಕ್ಸ್ ಪ್ಲಸ್ ವೈ ಇಂಟು ಎರಡು x plus y plus x plus ಎರಡು y into x minus y. ಇದು ಅಷ್ಟೇ, ಇದೊಂದು ದ್ವಿಪದ, ಇದೊಂದು ದ್ವಿಪದ, ಇವೆರಡನ್ನ ಸಪ್ರೇಟ್ ಗುಣಿಸ್ಕೊಂಡು ನಂತರ ಕೊನೆಗೆ ಮಾಡೋಣ. ಹೌದಾ? ಈಗ ಈ ಎಕ್ಸಿಂದ ಎರಡು ಎಕ್ಸ್ ಪ್ಲಸ್ ವೈ ಗುಣಿಸ್ಕೊಳ್ಳೋಣ, ನಂತರ ವೈನಿಂದ ಎರಡು ಎಕ್ಸ್ ಪ್ಲಸ್ ವೈ ಇದನ್ನು ಗುಣಿಸ್ಕೊಳ್ಳೋಣ, ನಂತರ ಈ ಎಕ್ಸಿಂದ ಎಕ್ಸ್ ಮೈನಸ್ ವೈ ಗುಣಿಸ್ಕೊಳ್ಳೋಣ, ನಂತರ ಎರಡು ವೈನಿಂದ ಎಕ್ಸ್ ಮೈನಸ್ ವೈ ಗುಣಿಸ್ಕೊಳ್ಳೋಣ. ಅಲ್ಲಿ ಎರಡು ಎಕ್ಸ್ ಸ್ಕ್ವಯರ್ ಎಕ್ಸ್ ವೈ, ಕರೆಕ್ಟಾ? ಇಲ್ಲಿ ಎರಡು ಎಕ್ಸ್ ವೈ ಇದು, ನಂತರ ವೈ ಸ್ಕ್ವಯರ್, ಇಲ್ಲಿ x into x x square minus x y, ಹೌದಾ? ಪ್ಲಸ್ ಎರಡು x y plus into minus minus ಎರಡು ವೈ ಸ್ಕ್ವಯರ್. ಈಗ ಸಜಾತಿ ಪದಗಳನ್ನು ಒಂದು ಕಡೆ ಬರ್ಕೊಳ್ಳೋಣ. ನೋಡಿ, ಎರಡು ಎಕ್ಸ್ ಸ್ಕ್ವಯರ್ ಅನ್ನೋದು ಎಲ್ಲಿ, ಎಕ್ಸ್ ಸ್ಕ್ವಯರ್ ಅನ್ನೋದು ಎಲ್ಲಿದೆ? ಇಲ್ಲೊಂದಿದೆ, ಇಲ್ಲೊಂದಿದೆ, ಪ್ಲಸ್ ಎಕ್ಸ್ ಸ್ಕ್ವಯರ್. ಮತ್ತೆಲ್ಲಾರು ಇದೆಯಾ? ಇಲ್ಲ, ಅಷ್ಟೇ. ನಂತರ ಎಕ್ಸ್ ವೈ ಅನ್ನೋದು ಎಲ್ಲಿದೆ ನೋಡೋಣ. ನೋಡಿರಿ, ಇಲ್ಲೊಂದು ಎಕ್ಸ್ ವೈ ಇದೆ, ಮತ್ತು ಬರ್ಕೊಂಬಿಡೋಣ ಎರಡು ಎಕ್ಸ್ ವೈ, ಮತ್ತು ಇಲ್ಲಿ ಮೈನಸ್ ಎಕ್ಸ್ ವೈ, ಇಲ್ಲಿ ಪ್ಲಸ್ ಎರಡು ಎಕ್ಸ್ ವೈ, ಕರೆಕ್ಟಾ? ನಂತರ ವೈ ಸ್ಕ್ವೇರ್ ಅನ್ನೋದು ಎಲ್ಲಿದೆಯೋ ಅದನ್ನು ಬರ್ಕೊಳ್ಳೋಣ. ವೈ ಸ್ಕ್ವೇರ್ ಇಲ್ಲಿದೆ, ಮತ್ತು ವೈ ಎಲ್ಲಿದೆ? ಮೈನಸ್ ಎರಡು ವೈ ಸ್ಕ್ವೇರ್. ಈಗ ಯಾವುದಾದ್ರೂ ಸಂಖ್ಯೆಗಳನ್ನು ಬಿಟ್ಟಿದ್ದೀವಿ ನಾವು. ಎಷ್ಟು ಪದಗಳಿದಾವೆ? 3 3 6 2 8, 3 3 6 2 8, ರೈಟ್. ಅಲ್ಲಿಗೆ ನೋಡಿ, ಇದನ್ನು ಕೂಡ್ಬೋದಾ? 2 1 3 ಎಕ್ಸ್ ಸ್ಕ್ವಯರ್, ಇಲ್ಲಿ ಪ್ಲಸ್, ನೋಡಿ ಇಲ್ಲಿ ಏನೂ ಇಲ್ಲ ಅಂದರೆ 1, ಇಲ್ಲಿ 2, 2 1 3, ಹೌದಾ? ಇಲ್ಲಿ ನೀವು ಹೆಂಗೆ ಬೇಕಾದ್ರೂ ಮಾಡ್ಬೋದು, ನೀವು ಕೂಡಿ ಕಳೀರಿ ಅಥವಾ ಕಳೆದು ಕೂಡ್ರಿ. ಇಲ್ಲಿ ನಾವೇನು ಮಾಡೋಣ, ಇವೆರಡು ಮಾಡ್ಬಿಡೋಣ ಫಸ್ಟಿಗೆ ನಾವು, ಆಮೇಲೆ ನಂತರ ಇದು ಮಾಡ್ಕೊಳ್ಳೋಣ. ಇಲ್ಲಿ ಏನೂ ಇಲ್ಲ ಅಂದರೆ 1, ಇಲ್ಲಿ 2, 3 ಎಕ್ಸ್ ವೈ. ಇದು ಎರಡು ಎಕ್ಸ್ ವೈನಲ್ಲಿ 1 ಎಕ್ಸ್ ವೈ ಹೋದರೆ 1 ಎಕ್ಸ್ ವೈ. ನಂತರ ಇಲ್ಲಿ ನೋಡಿ ಮೈನಸ್ ಎರಡು ವೈ ಸ್ಕ್ವೇರಲ್ಲಿ ವೈ ಸ್ಕ್ವೇರ್ ಹೋದರೆ ಮೈನಸ್ ವೈ ಸ್ಕ್ವೇರ್. ಈಗ ಮತ್ತೆ ಮೂರು ಎಕ್ಸ್ ಸ್ಕ್ವೇರ್, ನೋಡಿ 3 ಮತ್ತು 1 ಅಲ್ಲಿ ಎಷ್ಟಾಯಿತು? 4 x y minus y square ಇದರ ಉತ್ತರ, ಕರೆಕ್ಟಾ? ಆರನೇ ಲೆಕ್ಕ. ಈ ಎಕ್ಸ್ನಿಂದ ಈ ತ್ರಿಪದೋಕ್ತಿಯನ್ನು ಗುಣಿಸೋಣ, ನಂತರ ವೈನಿಂದ ಈ ತ್ರಿಪದೋಕ್ತಿ ಗುಣಿಸೋಣ. X into x square minus x y plus y square plus y into x square minus x y plus y square. ಈಗ x into x square x cube minus x square y, ಈಗ ಎಕ್ಸ್ ವೈ ಸ್ಕ್ವೇರ್. ಈಗ ವೈನಿಂದ ಎಕ್ಸ್ square y, ನಂತರ x y square plus y cube. ಈಗ ಎಕ್ಸ್ ಕ್ಯೂಬ್ ಅನ್ನೋದು ಇದೊಂದೇ ಇದೆಯಾ, ಹಂಗಾಗಿ ಅದೊಂದೇ. ನೆಕ್ಸ್ಟ್ ಎಕ್ಸ್ ಸ್ಕ್ವೇರ್ ವೈ ಬರ್ಕೊಳೋಣ ಫಸ್ಟ್. ಎಕ್ಸ್ ಕ್ಯೂಬ್ ಅನ್ನೋದು ಇದೊಂದೇ, ನೆಕ್ಸ್ಟ್ ಎಕ್ಸ್ ಸ್ಕ್ವೇರ್ ವೈ ಇಲ್ಲೊಂದಿದೆ, ಎಕ್ಸ್ ಸ್ಕ್ವೇರ್ ವೈ ಇಲ್ಲೊಂದಿದೆ ನೋಡಿ, ಹಾಗಾಗಿ ಪ್ಲಸ್ ಎಕ್ಸ್ ಸ್ಕ್ವೇರ್ ವೈ. ಈಗ ನಂತರ ಎಕ್ಸ್ ವೈ ಸ್ಕ್ವೇರ್ ಅನ್ನೋದು ಇಲ್ಲೊಂದಿದೆ, ಎಕ್ಸ್ ವೈ ಸ್ಕ್ವೇರ್ ಅನ್ನೋದು ಇಲ್ಲೊಂದಿದೆ, x y square plus y cube. ಈಗ ನೋಡಿ, ಇದು ಮೈನಸ್ಸು, ಇದು ಪ್ಲಸ್, ಕ್ಯಾನ್ಸಲ್, ಇದು ಪ್ಲಸ್ಸು, ಇದು ಮೈನಸ್, ಕ್ಯಾನ್ಸಲ್. ಅಲ್ಲಿಗೆ x cube plus y cube ಇದ್ದರೆ ಉತ್ತರ. ಏಳನೇ ಲೆಕ್ಕ ಇದು ನೋಡಿ, ದ್ವಿಪದ, ಇದು ತ್ರಿಪದ. ನೆಕ್ಸ್ಟ್ ಇದನ್ನು ಹಾಗೆ ಬರ್ಕೊಳ್ಳೋಣ. ಫಸ್ಟ್ ಇದೇನು ಮಾಡೋಣ, 1.5 x into 1.5 x plus 4y plus 3, ಕರೆಕ್ಟಾಗಿ? ಈಗ ಮೈನಸ್ ನಾಲ್ಕು ವೈನಿಂದ 1.5 x plus 4y plus 3, next ಇದು 4.5 ಎಕ್ಸ್ ಪ್ಲಸ್ 12y. ಈಗ ಗುಣಿಸ್ಕೊಂತ ಹೋಗೋಣ. 15 15ಲೆ ಎಷ್ಟಪ್ಪ? 225. ನೀವು ಗಟ್ಟು ಮಾಡಿರ್ಬೇಕು ವರ್ಗ ಸಂಖ್ಯೆನ. ಅಲ್ಲಿಗೆ ಇಲ್ಲೊಂದು ಸಂಖ್ಯೆ, ಇಲ್ಲೊಂದು ಪಾಯಿಂಟ್, ಇಲ್ಲೊಂದು ಪಾಯಿಂಟ್, ಎರಡು. ಅಲ್ಲಿಗೆ 2.25 ಎಕ್ಸ್ ಸ್ಕ್ವಯರ್. 15 ನಾಲ್ಕಲೆ 60, ಹೌದಾ? 60 ವೈ, ಎಕ್ಸ್ ವೈ ಅಥವಾ ವೈ ಎಕ್ಸ್. ಪಾಯಿಂಟು ಒಂದು ಸಂಖ್ಯೆ ಆದಮೇಲಿದೆ, ಹಂಗಾಗಿ ಒಂದು ಸಂಖ್ಯೆ ಅಂದರೆ 6, ಹೌದಾ? ನೆಕ್ಸ್ಟ್ 15 ಮೂರಲೆ 45, ಪಾಯಿಂಟ್ ಒಂದು ಸಂಖ್ಯೆ ಆದಮೇಲೆ ಅಲ್ಲಿಗೆ 4 5 ಎಕ್ಸ್. ಕರೆಕ್ಟಾಗಿ ಇದು ಗೊತ್ತಾಗ್ತಿದೆಯಾ? ನಂತರ ಇದು 15 ನಾಲ್ಕಲೆ 60, ಪಾಯಿಂಟ್ ಒಂದು ಸಂಖ್ಯೆ ಆದಮೇಲೆ ಎಕ್ಸ್ ವೈ. Next sorry minus, plus into minus minus, 4 ನಾಲ್ಕಲೆ 16 Y square. Next minus 4 ಮೂರಲೆ 12 Y. ಈಗ ಉಳಿದಿರ್ತಕ್ಕಂಥದ್ದೇನು? 4.5 ಎಕ್ಸ್ ಪ್ಲಸ್ 12 ವೈ. ನೋಡಿ, ಇಲ್ಲೇ ಪ್ಲಸ್ 12 ವೈ ಮೈನಸ್ 12 ವೈ ಇದೆ. ಇದು ಕ್ಯಾನ್ಸಲ್ ಮಾಡ್ಬೋದಾ? ಕ್ಯಾನ್ಸಲ್ ಆಯಿತು. ಅಲ್ಲಿಗೆ 2.25 ಎಕ್ಸ್ ಸ್ಕ್ವಯರ್, ಆಮೇಲೆ 6 ಎಕ್ಸ್ ವೈ, ಆಮೇಲೆ 4.5 ಎಕ್ಸ್, ಇಲ್ಲಿ ಮೈನಸ್ 6 ಎಕ್ಸ್ ವೈ ಮೈನಸ್ 16 Y square, ಇನ್ನೊಂದು ಸರಿ ಬರ್ಕೊಳ್ತಾ ಇದ್ದೀನಿ, ಮೈನಸ್ 4.5 ಎಕ್ಸ್. ಇಲ್ಲಿ ನೋಡಿ, ಇಲ್ಲಿ 6 ಎಕ್ಸ್ ವೈ ಪ್ಲಸ್ 6 ಎಕ್ಸ್ ವೈ minus 6 X Y ಇದೆ, ಇದು ಕ್ಯಾನ್ಸಲ್ ಆಗುತ್ತೆ, ಹೌದಾ? ಆಮೇಲೆ ಇಲ್ಲಿ ನೋಡ್ರಿ, 4.5 ಎಕ್ಸ್ ಮೈನಸ್ 4.5 ಎಕ್ಸ್ ಅದು ಸಹ ಕ್ಯಾನ್ಸಲ್ ಆಗುತ್ತೆ. ಆಗ ಉಳಿಯೋದು 2.25 ಎಕ್ಸ್ ಘಾತ 3 ಮೈನಸ್ 16 ವೈ ಸ್ಕ್ವೇರ್ ಉಳೀತದೆ.
ಎಂಟನೇ ಲೆಕ್ಕ, ಇದು ತ್ರಿಪದಿ, ಇದು ತ್ರಿಪದಿ. ಅಲ್ಲಿ ಏನು ಮಾಡೋಣ, ಫಸ್ಟ್ ಎನಿಂದ ಅದನ್ನೊಂದು ಸರಿ ಬರ್ಕೊಂಬಿಡೋಣ. ಮೈನಸ್ ಇದು ಇನ್ನೊಂದು ಸರಿ ಬರಿತೀನಿ ನೋಡಿರಿ. ಎ ಇಂದ A plus B minus C, next plus B ಇಂದ A plus B minus C, ನಂತರ ಸಿ ಇಂದ A plus B minus C. ಹೀಗೇನಿಂದ ಗುಣಿಸ್ಕೊಳ್ಳೋಣ. A into A A square plus A B minus A C, B into A B A ಅಥವಾ A B, B into B B square minus B C, next A into C A C, next plus B into C B C, next minus plus into minus minus C square. ಇದು ನೋಡಿ ಎ ಸ್ಕ್ವೇರ್, ಹೌದಾ? ಎ ಬಿ ಅನ್ನೋದು ಎಲ್ಲಿದೆ ಅದನ್ನು ಬರ್ಕೊಂಬಿಡೋಣ. ಎ ಬಿ ಅನ್ನೋದು ಇಲ್ಲೊಂದು ಎ ಬಿ ಇದೆ, ನಂತರ ಎ ಬಿ ಎಲ್ಲಿದೆ ನೋಡಿ, ಎ ಬಿ ಅಥವಾ ಬಿ ಎ ಇಲ್ಲಿದೆ ನೋಡಿ. ನೆಕ್ಸ್ಟ್ ಮೈನಸ್ ಎ ಸಿ ಇದೆ, ಇದಾಯಿತು. ನೆಕ್ಸ್ಟ್ ಎ ಸಿ ಅನ್ನೋದು ಇಲ್ಲಿ ಬರ್ಕೊಂಡೆ, ನಂತರ ಮತ್ತೆ ಎ ಸಿ ಎಲ್ಲಿದೆ, ಹಾಂ ಇಲ್ಲಿದೆ ನೋಡಿರಿ, plus A C, next A C ಇದಾಯಿತು. ನೆಕ್ಸ್ಟ್ ಯಾವುದು, ಇದು plus B square, next minus B C, B C ಅನ್ನೋದೆಲ್ಲಿದೆ ಇಲ್ಲಿ ಪ್ಲಸ್ ಬಿ ಸಿ, ನೆಕ್ಸ್ಟ್ ಕೊನೆಯದು ಸಿ ಸ್ಕ್ವೇರ್, ಸಿ ಸ್ಕ್ವೇರ್. ಈಗ ಉಳಿದಿರ್ತಕ್ಕಂಥದ್ದು ಮಾಡೋಣ. ಎ ಸ್ಕ್ವೇರ್ ನೋಡಿ, ಇಲ್ಲೊಂದು ಎ ಬಿ ಇದೆ, ಇಲ್ಲೊಂದು ಎ ಬಿ ಇದೆ, ಅಲ್ಲಿಗೆ ಎರಡು ಎ ಬಿ, ಇಲ್ಲಿ ಎ ಸಿ, ಇಲ್ಲಿ plus A minus A C plus A C cancel, ಹೌದಾ? ನಂತರ ಪ್ಲಸ್ ಬಿ ಸ್ಕ್ವೇರ್ ಒಂದಿದೆ, ನಂತರ ಇಲ್ಲಿ ನೋಡಿ plus B C minus B C ಇದು ಸಹ ಕ್ಯಾನ್ಸಲ್, ಅಲ್ಲಿ ಉಳಿಯೋದು ಕೊನೆಗೆ ಮೈನಸ್ ಸಿ ಸ್ಕ್ವೇರ್. ಅಲ್ಲಿಗೆ ಇದನ್ನು ಬರೆಯೋದಾದರೆ ಏನು ಮಾಡ್ಬೋದು, A square plus B square minus C square plus 2 A B ಅಂತ ಬರಿಬೋದಾ? ರೈಟ್.